ಕೇಂದ್ರದ ಆಯವ್ಯಯ ಮಂಡನೆಗೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಮಂಡ್ಯದ ರೈತರು ಸೇರಿದಂತೆ ಮಹಿಳೆಯರು ಹಾಗೂ ಯುವಕರು ಸಂತಸ ವ್ಯಕ್ತಪಡಿಸಿದ್ದಾರೆ.
ನಾವು ಹೇಳ್ಬೇಕಂತ
ದೂರದರ್ಶನದೊಂದಿಗೆ ಮಂಜುನಾಥ್, ವಸತಿ ರಹಿತರಿಗೆ ಸೂರು ಕಲ್ಪಿಸಲು ಬಜೆಟ್ನಲ್ಲಿ ಘೋಷಣೆ ಮಾಡಿರುವುದು ಸಂತಸದ ಸಂಗತಿ. ಮನೆ ನಿರ್ಮಾಣಕ್ಕೆ 10 ಲಕ್ಷ ರೂಪಾಯಿ ಸಹಾಯಧನ ನೀಡುತ್ತಿರುವುದರಿಂದ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
ವಿಚಾರ. ಮತ್ತು ಇನ್ನೊಂದು, ಮಧ್ಯಮ ವರ್ಗದ ಜನಗಳು ಇವತ್ತಿನ ಒಂದು ಎಲ್ಲ ಬೆಲೆಗಳು ಎಲ್ಲ ಏರಿಕೆ ಆಗಿರುವಂಥ ಕಬ್ಬಿಣ, ಸಿಮೆಂಟು ಈ ಥರದೆಲ್ಲ ಏರಿಕೆಯಾಗಿ ಮನೆ ನಿರ್ಮಾಣದ ಒಂದು ತುಟ್ಟಿಯಾಗಿರೋದ್ರಿಂದ ಆ ಒಂದು ಸಬ್ಸಿಡಿ ಅಮೌಂಟನ್ನು ಮೊದಲೇ 5 ಲಕ್ಷ ಕೊಡ್ತಾಯಿದ್ರು. ಆ ಒಂದು ಅಮೌಂಟನ್ನು ಇವತ್ತು 10 ಲಕ್ಷಕ್ಕೆ ಏರಿಸಿದ್ದಾರೆ. ಅದು ಕೂಡ ತುಂಬ ಮಧ್ಯಮ ವರ್ಗದವ್ರಿಗೂ ಕೂಡ ತುಂಬ ಸಂತಸ ಪಡುವಂಥ ವಿಚಾರ ಆಗಿದೆ.
ಬಟ್ ಏನಂದರೆ
ಮಂಡ್ಯದ ಮತ್ತೋರ್ವ ನಿವಾಸಿಯಾದ ಅಂಬಿಕಾ, ಪಿಎಂ ಆವಾಸ್ ಯೋಜನೆಯಿಂದ ಹೊಸ ಆಶಾಭಾವನೆ ಮೂಡಿದೆ. ಇದರಿಂದ ಗ್ರಾಮೀಣ ಹಾಗೂ ನಗರ ಪ್ರದೇಶದಲ್ಲಿರುವವರಿಗೆ ವಸತಿ ಕಲ್ಪಿಸಿಕೊಡಲು ಸಾಧ್ಯವಾಗಲಿದೆ ಎಂದರು.
ಆಗಿದೆ. ಮತ್ತು ಸಿಟಿಗಳಲ್ಲಿ ರೋಡ್ ಪಕ್ಕ ಮನೆ ಕಟ್ಕೊಂಡು ಏನೋ ವಾಸ ಮಾಡೋಕ್ಕೆ ಜೀವನ ಇಲ್ಲದೆ ಮಳೆಗಾಳಿ ಒಳಗೆ ನೋವು ಅನುಭವಿಸ್ತಿರುವಂಥ ಎಲ್ಲ ನಿರ್ಗತಿಕರಿಗೂ ತುಂಬ ಸಂತೋಷವಾದ ವಿಷಯ ಅಂತೂ ಮೇಡಮ್ ಅವ್ರು ಕೊಟ್ಟಿದ್ದಾರೆ. ಬಟ್ ಏನಂದರೆ ಈ ಹಳ್ಳಿಗಾಡುಗಳಲ್ಲಿ ಮರದ ಕೆಳಗಡೆ ವಾಸವಾಗಿರ್ಬೋದು, ಬಟ್ ಎಲ್ಲಾದ್ರೂ ಈ ಗಾಳಿ ಬರ್ತಾ ಬರ್ಬೋದು, ಮಳೆ ಬರ್ಬೋದು, ನೆಂದಿರ್ತಾರೆ, ಅಂಥವ್ರಿಗೆಲ್ಲ ಅನುಕೂಲತೆ ತುಂಬ ಮಾಡಿಕೊಟ್ಟಿದ್ದಾರೆ ಸರ್.
ಗ್ರಾಮೀಣ ಪ್ರದೇಶದಲ್ಲಿ ವಸತಿ
ಸ್ಥಳೀಯರಾದ ಜ್ಯೋತಿ, ಆಯವ್ಯಯದಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಮಹಿಳೆಯರ ಕಲ್ಯಾಣಕ್ಕೆ ಯೋಜನೆಗಳನ್ನು ರೂಪಿಸಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ಕೂಡ ಗುಡಿಸಲುಗಳು ಜಾಸ್ತಿ ಇದ್ದು ಅದನ್ನು ಗುಡಿಸಲು ನಿರ್ಮೂಲನೆ ಮಾಡೋ ಅಂಥ ಪ್ರಯತ್ನದಲ್ಲಿ ಈ ಸರಿ ಬಜೆಟ್ ಮಂಡನೆ ಮಾಡಿದ್ದಾರೆ. ಇಂಥ ಒಂದು ಬಜೆಟು ದೇಶಕ್ಕೆ ತುಂಬ ಅತ್ಯುತ್ತಮವಾದಂಥ ಬಜೆಟ್ನ ಮಾಡಿದ್ದಾರೆ. ಅದರಲ್ಲೂ ಮಹಿಳೆಯರಿಗೆ ಪೂರಕವಾಗಿರೋವಂಥ ಈ ಬಜೆಟು ತುಂಬ ಇಷ್ಟ ಆಗಿದೆ.
ಇವತ್ತು 3
ರಾಧಿಕಾ, ಕೂಲಿ ಕಾರ್ಮಿಕರು ಹಾಗೂ ವಸತಿ ರಹಿತರಿಗೆ ಸೂರು ಕಲ್ಪಿಸುವುದು ಕೇಂದ್ರದ ಆದ್ಯತೆಯಾಗಿದೆ. ಇದರಿಂದ ವಸತಿ ಇಲ್ಲದವರಿಗೆ ಸೂರು ನೀಡುವುದು ಶ್ಲಾಘನೀಯ ಕ್ರಮ ಎಂದು ಹೇಳಿದರು.
ಹೆಲ್ಪ್ ಆಗುತ್ತೆ. ಎಷ್ಟೋ ಸೂರಿಲ್ಲದವರು ಎಷ್ಟೋ ಇವಾಗ ಆಗಲೇ ನೋಡಿರ್ಬೋದು, ಮಳೆ ಹಾನಿಯಿಂದ ಎಷ್ಟೋ ಮನೆಗಳು ಬಿದ್ದೋಗಿವೆ. ಅಂಥವ್ರಿಗೂ ಇದರಲ್ಲಿ ಅನುಕೂಲ ಆಗುತ್ತೆ. ಸೂರಿಲ್ಲದವ್ರಿಗೆ ಸೂರು ಕಲ್ಪಿಸುವಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಂಗೆ ತುಂಬ ಇಷ್ಟ ಆಯಿತು.